नीचे जो वो सब्सक्राइब का बटन है ना, उसको हिट करो।
ನಮಸ್ಕಾರ, ಸಿಟಿ ನೆಷ್ಠ ನ್ಯೂಸ್ನಲ್ಲಿ ಸುಸ್ವಾಗತ. ಇಂದು ದಿನಾಂಕ ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ದೇಶಾದ್ಯಂತ ಬಹು ಐನೂರು ವರ್ಷಗಳ ಲಕ್ಷಾಂತರ ಹಿಂದೂ ಕಾರ್ಯಕರ್ತರ ಹಾಗೂ ಕರಸೇವಕರ ತ್ಯಾಗ, ಶ್ರಮ, ಶ್ರದ್ಧೆ ಹಾಗೂ ಸ್ವಾಭಿಮಾನದ ಪ್ರತಿರೂಪವಾಗಿ ಅಯೋಧ್ಯೆಯಲ್ಲಿ ಪ್ರಭು ಶ್ರೀ ರಘುನಂದನನ ಭವ್ಯ ದೇವಾಲಯ ನಿರ್ಮಾಣವಾಗುತ್ತಿದೆ. ಜನವರಿ ಇಪ್ಪತ್ತೆರಡು ರಂದು ಪ್ರಭು ಶ್ರೀರಾಮನ ಜನ್ಮಭೂಮಿ ಅಯೋಧ್ಯೆಯಲ್ಲಿ ನಡೆಯುವ ಶ್ರೀ ರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಮಂದಿರ ಲೋಕಾರ್ಪಣೆ ಕಾರ್ಯಕ್ರಮದ ಅಂಗವಾಗಿ ಹುಬ್ಬಳ್ಳಿ ಅವಳಿನಗರದ ಎಲ್ಲಾ ಸುತ್ತಮುತ್ತಲಿನ ವಾರ್ಡ್ಗಳಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮದೊಂದಿಗೆ ಅತ್ಯಂತ ಸಂಭ್ರಮ ಮತ್ತು ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಹುಬ್ಬಳ್ಳಿಯ ವ್ಯಾಪಾರಸ್ಥರು ಮತ್ತು ಎಲ್ಲಾ ಸುತ್ತಮುತ್ತಲಿನ ಹಿಂದೂ ಸಂಘಟನೆಗಳ ಮುಖಂಡರು ಹಾಗೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪದಾಧಿಕಾರಿಗಳು ಹಾಗೂ ಶ್ರೀರಾಮ್ ಭಕ್ತಾದಿಗಳು ಹಾಗೂ ಆಡಳಿತ ಮಂಡಳಿಯ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ಮುಂದಿನ ವಿಷಯದಲ್ಲಿ ಮತ್ತೆ ಭೇಟಿ ಆಗೋಣ. ಧನ್ಯವಾದಗಳು.
ನಮಸ್ಕಾರ ವೀಕ್ಷಕರೇ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ನಾನು ಯಸು ಬೇಪಾರಿ. ಈಗ ಹುಬ್ಬಳ್ಳಿಯ
ಏನಿಲ್ಲ ಸರ್, ನಮ್ಗೆ ತಾತ ಮುತ್ತಾತನ ಕಾಲದಿಂದನೂ ನಮ್ಗೆ ಇದ್ರ ಬಗ್ಗೆ ನಮ್ಗೆ ನಮ್ಮ ಕನಸು ಮನಸ್ಸಲ್ಲೂ ನಮಗೆ ರಾಮ ಮಂದಿರ ನಿರ್ಮಾಣ ಆಕೈತೆ ನಾವು ಯಾರು ಕನಸು ಮನಸ್ಸಲ್ಲಿ ಅನ್ಕೊಂಡಿದ್ದಿಲ್ಲ. ಏನೋ ಒಂದು ನಮ್ಮ ಹಿಂದೂ ಜನರಿಗೆ, ಭಾರತ ನಿವಾಸಿಗಳಿಗೆ ಒಟ್ಟಿಗೆ ನಮ್ಗೆ ರಾಮಲಲ್ಲ ರಾಮನವಮಿ ದಿನದ ಶುಭಾಶಯಗಳು.
ಬಗ್ಗೆನೇ ಶ್ರೀರಾಮ ಅವರು ಅವ್ರದ್ದೊಂದು ಅಕ್ಷರಗಳು ಕಂಡು ಬರ್ತಾ ಇದ್ದಾವೆ. ಒಂದು ಹೇಳಿದ ಮಾತು ನೂರ ಎಂಟು, ನೂರ ಎಂಟು ಅಂದ್ರೆ ಏನ್ ಸರ್?
ಎರಡು ಸಲ ರಾಮ ರಾಮ ಅಂದರೆ ಅದು ನೂರ ಎಂಟರ ಮೂಲ. ಅದು ನಾವೇನು ಮ- ಜಪ ಮಾಲೆನ ನೂರ ಎಂಟು ರುದ್ರಾಕ್ಷಿಗಳಿರೋ ಮಾಲೆನ ತಿರುಗಿಸ್ತೀವಿ. ಒಂದು ಸಲ ರಾಮ ರಾಮ್ ರಾಮ್ ಅಂದರೆ ಅದರ ಮೂಲ ಎಲ್ಲ ಅಕ್ಷರಗಳ ಗಣ್- ಸಂಖ್ಯಾಶಾಸ್ತ್ರದ ಪ್ರಕಾರ ನೂರ ಎಂಟು ಬರುತ್ತೆ. ನೂರ ಎಂಟು ರುದ್ರಾಕ್ಷಿಗಳ ಮಾಲೆನ ಒಂದು ಸಲ ಜಪ ಮಾಡಿದಷ್ಟು ಮನಸ್ಸು ಶುಭ್ರವಾಗುತ್ತೆ. ಅದು
ಮೂರ್ತಿಗೆಲ್ಲ ಇದು ಮಾಡ್ಬಿಟ್ಟಿದ್ದಾರೆ.
ಸರ್, ಇವತ್ತ ಇಡೀ ದೇಶ ರಾಮಚಂದ್ರದ ಇವತ್ತು ಆ, ಪ್ರತಿಮೆ ಏನು ಸ್ಥಾಪಿತ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ಇಡೀ ದೇಶನೇ ಇದನ್ನು ಆಚರಿಸ್ತಾ ಇದ್ದಾರೆ.
ನಾವು ಮಾಡ್ತಾ ಇದ್ದೇವೆ. ಎಲ್ಲರೂ ಕೂಡಿ ನಮ್ಮ ಯುರೇಕಾ ಕಾರ್ನರ್ ವತಿಯಿಂದ ಎಲ್ಲರೂ ಮಾಲೀಕರಾಗಲಿ, ನಮ್ಮ ಹುಡುಗರಾಗಲಿ, ಎಲ್ಲರೂ ಕೂಡಿ ಮಾಡ್ತಾ ಇದ್ದೀವಿ.
से हम शक्ति रोड में आज विजृंभन कर रहे हैं सुब्रमण्य शुक्ल अध्यक्षता में और राम जन्मोत्सव में सभी लोगों के मिल के आज तीन बजे को, शार्प तीन बजे को साधु संत लोगों को और एडवोकेटों को एक पुस्तक में किताब इनॉग्रेशन हो रहे हैं। सभी लोग।
ಮಾಡಿಸ್ರಿ, ಸುಟಿ ಕೊಡ್ರಿ ಅಂತ ಯಾರಿಗೇನು ಹೇಳಿಲ್ಲ ಪ್ರಸಾದ್ ಅವರಿಗೆ. ಯಾಕಂದ್ರೆ ಅವ್ರಿಗೆ ನಾವು ಕೇಳೋದು ಇದನ್ನೇ ಇಲ್ಲ. ನಮ್ದು ಹೈಕಮಾಂಡ್ ಮೇನ್ ಆರ್ ಅಶೋಕರ ಸುಟಿ ಕೊಡು ಅಂತೇಳಿ ಮೇನ್ ಸಿದ್ದರಾಮಯ್ಯರಿಗೆ ಲೆಟರ್ ಬರ್ದಾರ, ಸುಟಿ ಕೊಡ್ರಿ ಅಂತೇಳಿ. ಸಿದ್ದರಾಮಯ್ಯ ಕೊಟ್ರ ಕೊಡ್ಬೇಕಿತ್ತು, ಅವ್ರು ಕೊಟ್ಟಿದ್ರೆ ಆಲ್ ಓವರ್ ಕರ್ನಾಟಕ ಸುಟಿ ಇರುತ್ತೆ. ಪಾಪ ಪ್ರಸಾದ್ ಅಬ್ಬಾರ್ ಏನ್ ಮಾಡ್ಬೇಕು ಅವ್ರು ಸುಟಿ ಮಾಡಂತೇಳಿ.
ವರ್ಷ ವರ್ಷ ನಾವ್ ಇಲ್ಲಿ ರಾಮನವಮಿ ಮಾಡ್ಕೊಂಡ್ ಬರತ್ತೀವಿ ಸರ್. ಸುಬ್ರಹ್ಮಣ್ಯ ಶಿರ್ಕೋಳವ್ರ ನೇತೃತ್ವದಲ್ಲಿ ಶಿರ್ಕೋಳ್ ಫ್ಯಾಮಿಲಿ ಇದು ವರ್ಷ ವರ್ಷ ಮಾಡೇ ಮಾಡತ್ತಾರ ಸರ್. ಈ ಸತಿ ಏನೈತಲ್ಲ ಸರ್, ಇದು ಅಯೋಧ್ಯೆ ರಾಮ ಮಂದಿರದ ಐದ್ನೂರು ವರ್ಷಗಳಿಂದ ಹಿಂದೂಗಳ ಕನಸು ಸರ್ ಇದೊಂದು. ಈಗ ಅದು ಮೋದಿಯವ್ರ ನೇತೃತ್ವದಲ್ಲಿ ಆಗಿರೋದು ನಮಗೆಲ್ಲ ಭಾಳ ಖುಷಿ ಸರ್. ಅದ್ರ ಸಂಬಂಧ ವಿಜೃಂಭಣೆಯಿಂದ ಆಚರಿಸೋದು ಸರ್.
ಈ ನಮ್ಮ ಕಾಕಾರ್ಲಿಂದ ನೋಡಿ ನಾವು ಕಲ್ತೇವಿ.
ಕಾಕ.
ಇದು ಏನೋ ಇದ್ರು ನಮ್ದು ಹಿಂದುತ್ವ ಬಗ್ಗೆ ಇರಲಿ, ರಾಮ ಜಯಂತಿ ಇರಲಿ, ಶಿವ ಜಯಂತಿ ಇರಲಿ, ಹನುಮ ಜಯಂತಿ ಇರಲಿ, ಪ್ರತಿಯೊಂದು ಫಂಕ್ಷನ್ ಮೊದ್ಲಿಂದ ಮಾಡ್ಕೊಂತ ಬಂದಾರ. ಇದು ಆ ಕಾರಣಕ್ಕೂ ಇಷ್ಟು ಜನಗಳು ಬಂದೆಲ್ಲ ನಮ್ಗೆ ಸಪೋರ್ಟ್ ಕೊಡತ್ತಾರಲ್ಲ, ನೋಡಿ ನಮ್ಗೆ ಭಾಳ ಖುಷಿ ಆಗತೈತಿ.
ಖುಷಿ ಆಯ್ತು. ಆ, ಏನೈತಿ ಅಂದ್ರೆ ಈಗ ಮೂರ್ತಿ ಪ್ರತಿಷ್ಠಾಪನೆ ಅಂಗವಾಗಿ ನಾವು ಎಲ್ಲರೂ ಕೂಡಿ ಸ್ವಯಂ ಪ್ರೇರಿತವಾಗಿ ಅಂಗಡಿಗಳು ಅಂಗಡಿ ಮುಂಗಟ್ಟನ್ನು ಬಂದ್ ಮಾಡಿ ಬಂದ್ ಮಾಡಿ ಎಲ್ಲರೂ ಯುವಕರು ಸೇರಿ ನ್ಯಾಷನಲ್ ಮಾರ್ಕೆಟ್ ಗಜಾನನ ಯುವಕ ಮಂಡಲದ ವತಿಯಿಂದ ಎಲ್ಲ ಹುಡುಗರು ಸೇರಿ ನಾವು ಇವತ್ತು ಅನ್ನ ಸಂತರ್ಪಣೆ ಮಾಡ್ಕೊಂಡು ಇವತ್ತು ಒಂದು ದಿವ್ಸ ಪೂರ ಪೂರ ದಿನವಾಗಿ ಪೂರ ದಿನ ದಿನ ಏನೈತಿ ಅಂಗಡಿ ಬಂದ್ ಮಾಡಿ ಈ ಪ್ರತಿಷ್ಠಾಪನಾ ಅಂಗವಾಗಿ ಆಚರಿಸ್ತೇವೆ ಅಂತೇಳಿ ನಾವೆಲ್ಲರಿಗೂ ಇದು ಮಾಡ.